ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಸೊ ಯಾರೆಲ್ಲ ಅತಿಥಿ ಶಿಕ್ಷಕರಿಗೆ ವೇಟ್ ಮಾಡ್ತಾ ಇದ್ದೀರಾ, ಇವತ್ತಿನ ದಿನ ಪ್ರಕಟಣೆ ಆಗಿರ್ತಕ್ಕಂಥದ್ದು ಪ್ರಮುಖವಾಗಿ ಸೊ ಪ್ರೌಢಶಾಲೆ ವಿಷಯಕ್ಕೆ ಅಂದರೆ ಪ್ರೌಢಶಾಲಾ ಶಿಕ್ಷಕರಿಗೆ ಸಂಬಂಧಿಸಿದಂಥ ಮಾಹಿತಿ ಇದಾಗಿರ್ತದೆ. ಸೊ 2025-26ನೇ ಸಾಲಿನಲ್ಲಿ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ವಿಷಯ ಶಿಕ್ಷಕರ ಹುದ್ದೆಗಳಿಗೆ ಅನುಸಾರವಾಗಿ ಏನು ಮಾಡ್ತಾ ಇದ್ರಲ್ಲ, ತಾತ್ಕಾಲಿಕವಾಗಿ ಶಿಕ್ಷಕರು ನೇಮಕ ಮಾಡಿಕೊಳ್ಳುವ ಕುರಿತು ಜ್ಞಾಪನ ಪತ್ರವನ್ನು ಬಿಡುಗಡೆ ಮಾಡ್ತಾ ಬಂದಿದ್ದಾರೆ. ಸೊ ಈ ಜ್ಞಾಪನ ಪತ್ರ ಸರ್ಕ್ಯುಲರ್ ಬಿಡುಗಡೆ ಆಗಿರೋದು ಸೊ 26/5 ಪ್ರಕಟ ಆಗಿರ್ತಕ್ಕಂಥದ್ದು. ಸೊ ಇದರದ್ದು ಪ್ರಮುಖವಾಗಿ ಷರತ್ತುಗಳನ್ನು, ತಾಲೂಕುವಾರು ಎಷ್ಟು ಸೀಟುಗಳು ಖಾಲಿ ಇವೆ ಅನ್ನೋದ್ರ ಕುರಿತು ಇವತ್ತಿನ ದಿನ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಸೊ ವಿಡಿಯೋವನ್ನು ಕೊನೆವರೆಗೂ ನೋಡ್ತಾ ಬನ್ನಿ. ಸೊ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ, ಸೊ ಬನ್ನಿ ಒಂದೊಂದಾಗಿ ಡೀಟೇಲಾಗಿ ನೋಡೋದಾದ್ರಲ್ಲಿ. ಸೊ ನೀವು ಮೊನ್ನೆ ನೋಡಿದ ಹಾಗೆ ಅತಿಥಿ ಶಿಕ್ಷಕರ ಹುದ್ದೆಗೆ ಎಷ್ಟು ಅವಕಾಶ ಎಷ್ಟು ಹುದ್ದೆಗಳು ನೇಮಕ ಮಾಡ್ಕೊಳ್ಬೇಕಂತ ಮೊನ್ನೆ ದಿನ ಹೇಳಿತ್ತಂದರೆ, ಸೊ ಒಟ್ಟು 11,000 ಶಿಕ್ಷಕರ ಹುದ್ದೆ ಏನಾಗಿದೆ, ಪ್ರೌಢಶಾಲಾ ಹುದ್ದೆ ಖಾಲಿ ಇವೆ ಅಂತ ಹೇಳಿದರು. ಸೊ ಅದರಲ್ಲಿ ಈಗ ಸೊ 9,499 ಹುದ್ದೆಗಳನ್ನು ಮಾತ್ರ ಇಲ್ಲಿ ನೇಮಕ ಮಾಡ್ಕೋಬೇಕಂತ ಹೇಳಿದ್ದಾರೆ ಇಲ್ಲಿ. ಸೊ ಪ್ರಮುಖವಾಗಿ ಷರತ್ತುಗಳನ್ನ ನಿಮ್ಗೆ ಗಮನಿಸ್ಬೇಕು ನೀವು ಇಲ್ಲಿ. ಸೊ ಷರತ್ತುಗಳನ್ನ ಒಂದೊಂದಾಗಿ ನೋಡೋದಾದರೆ, ಸರ್ಕಾರಿ ಪ್ರೌಢಶಾಲೆಗಳಿಗೆ ಶಾಲಾವಾರು ತಾಲೂಕುವಾರು ಖಾಲಿ ಇರುವ ಹುದ್ದೆಗಳಿಗೆ ಅಗತ್ಯಕ್ಕೆ ಅನುಗುಣವಾಗಿ ಏನು ಮಾಡ್ರು ನೇಮಕ ಮಾಡ್ಕೊರಿ ಅಂತ ಹೇಳ್ತಾ ಇದ್ರಲ್ಲ. ನಿಮಗೆ ಗೊತ್ತಿರೋ ಹಾಗೆ ಸೊ ಅತಿಥಿ ಶಿಕ್ಷಕರ ಆಯ್ಕೆ ಜವಾಬ್ದಾರಿ ಕೆಲವೊಬ್ಬರಿಗೆ ಗೊತ್ತಿರೋಂಗಿಲ್ಲ. ಸೊ ಅತಿಥಿ ಶಿಕ್ಷಕರನ್ನ ಯಾರು ಆಯ್ಕೆ ಮಾಡ್ತಾರಪ್ಪ ಅಂತ ಇಲ್ಲಿ ಎರಡನೇ ಪಾಯಿಂಟ್ ಗಮನಿಸಬಹುದು ನೀವು. ಅತಿಥಿ ಶಿಕ್ಷಕರನ್ನ ಆಯ್ಕೆ ಮಾಡೋದು ಪ್ರೌಢಶಾಲಾ ಮುಖ್ಯ ಶಿಕ್ಷಕರ ಮೂಲಕವೇ ನಿಮ್ಮನ್ನು ಏನು ಮಾಡ್ತಾರೆ, ನೇಮಕ ಮಾಡ್ತಾ ಬರ್ತಾರೆ ಇಲ್ಲಿ. ನೆಕ್ಸ್ಟ್ ಅದೇ ರೀತಿಯಾಗಿ ಶಾಲಾ ಶಿಕ್ಷಣ ಇಲಾಖೆಯ ಸರ್ಕಾರಿ ಕರ್ನಾಟಕ ಪಬ್ಲಿಕ್ ಶಾಲೆಗಳು. ಸೊ ಮೊದಲನೇದಾಗಿ ನಿಮಗೆ ಇಲ್ಲಿ ಗೊತ್ತಿರಲಿ, ಯಾರಿಗೆ ಮೊದಲು ಆದ್ಯತೆ ಕೊಡ್ತಾರಂದರೆ ಸೊ ಕರ್ನಾಟಕ ಪಬ್ಲಿಕ್ ಶಾಲೆಗಳು, ಬೆಂಗಳೂರು ಪಬ್ಲಿಕ್ ಶಾಲೆಗಳು ಹಾಗೂ ಆದರ್ಶ ವಿದ್ಯಾಲಯಗಳಲ್ಲಿ ಖಾಲಿ ಇರುವ ಸಹ ಶಿಕ್ಷಕರ ಹುದ್ದೆಗಳಿಗೆ 100% ಅತಿಥಿ ಶಿಕ್ಷಕರನ್ನು ಮೊದಲು ಆದ್ಯತೆ ನೀಡಿ ನಂತರ ಏನು ಮಾಡ್ತಾರೆ, ಬೇರೆ ಶಾಲೆಗಳಿಗೆ ಅವಕಾಶ ನೀಡ್ತಾ ಬರ್ತಾರೆ. ಸೊ ಮೊದಲು ಎಲ್ಲಿ ಆಯ್ಕೆ ಮಾಡ್ತಾರಂದ್ರೆ ಕರ್ನಾಟಕ ಪಬ್ಲಿಕ್ ಶಾಲೆಗಳು, ಬೆಂಗಳೂರು ಪಬ್ಲಿಕ್ ಶಾಲೆಗಳು, ಅದೇ ರೀತಿ ಆದರ್ಶ ವಿದ್ಯಾಲಯಗಳಂತ ಕರೀತಾರಲ್ಲ, ಅದರಲ್ಲಿ 100% ಮೊದಲು ಏನು ಮಾಡ್ತಾರೆ ಅವರಿಗೆ ಆದ್ಯತೆ ಕೊಡ್ತಾ ಬರ್ತಾರೆ ಇಲ್ಲಿ. ಅದಾದ ನಂತರ ಉಳಿದಿರ್ತಕ್ಕಂಥ ನೆಕ್ಸ್ಟ್ ಇರ್ತಕ್ಕಂಥವ್ರು ಉಳಿದವ್ರಿಗೆ ಅವಕಾಶ ನೀಡ್ತಾ ಬರ್ತಾರೆ ಇಲ್ಲಿ. ಸೊ ಅದೇ ರೀತಿಯಾಗಿ ಪ್ರೌಢಶಾಲಾ ಅತಿಥಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಿಸಿದಂತೆ ಕಠಿಣ ವಿಷಯಗಳಾದ ಗೊತ್ತಿರಲಿ ಗಣಿತ, ವಿಜ್ಞಾನ, ಆಂಗ್ಲ ವಿಷಯಗಳ ಶಿಕ್ಷಕರನ್ನ ಮೊದಲ ನೇಮಕ ಮಾಡಿಕೊಳ್ಳಲು ಏನು ಮಾಡ್ತಾರೆ, ಆದ್ಯತೆ ಮೊದಲು ಅವರಿಗೆ ಆದ್ಯತೆ ಕೊಟ್ಟು ಉಳಿದು ಸೊ ಸೋಷಲ್ ಸೈನ್ಸು, ಕನ್ನಡ ಆ ನಂತರ ಆದ್ಯತೆ ನೀಡ್ತಾ ಬರ್ತಾರೆ. ಸೊ ಮೊದಲು ಕೊಡ್ತಕ್ಕಂಥ ಆದ್ಯತೆ ಯಾವುದಂದ್ರೆ ಗಣಿತ, ವಿಜ್ಞಾನ, ಆಂಗ್ಲ ಭಾಷೆಗೆ ಪ್ರಮುಖವಾಗಿ ಆದ್ಯತೆ ನೀಡ್ತಾ ಬರ್ತಾರೆ. ಯಾಕಂದರೆ ಇವು ಕಠಿಣ ವಿಷಯಗಳಂತ ಅವರೇ ಹೇಳ್ತಾ ಇದ್ದಾರೆ ಇಲ್ಲಿ. ನೋಡಿ, ಸದರಿ ವಿಷಯಗಳಿಗೆ ಸಂಬಂಧಿಸಿದಂತೆ ಶಿಕ್ಷಕರು ಇರುವ ಹೆಚ್ಚುವರಿ ಶಿಕ್ಷಕರಿರುವ ಶಾಲೆಗಳಿಗೆ ಅತಿಥಿ ಶಿಕ್ಷಕರ ಹುದ್ದೆಯನ್ನು ಮಂಜೂರು ಮಾಡುವಂತಿಲ್ಲ. ಸೊ ಆಲ್ರೆಡಿ ಆ ಶಾಲೆಗಳಿಗೆ ಅತಿಥಿ ಶಿಕ್ಷಕರಿಗೆ ಮುಂಚಿತವಾಗಿ ಸೊ ಆ ವಿಶೇಷ ಶಿಕ್ಷಕರು ಆಲ್ರೆಡಿ ಇದ್ರಂದ್ರೆ ಅದಕ್ಕೆ ಹೆಚ್ಚಿನ ಶಿಕ್ಷಕರು ನೇಮಕ ಮಾಡುವಾಗಿಲ್ಲ ಅಂತ ಹೇಳಿದ್ದಾರೆ. ಸೊ ಎಲ್ಲಿ ಖಾಲಿ ಇರ್ತೋ ಅಲ್ಲಿ ಮಾತ್ರ ನೇಮಕ ಮಾಡ್ಬೇಕಂತ ಹೇಳ್ತಾ ಇದ್ದಾರೆ ಇಲ್ಲಿ. ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಂಡ ಹುದ್ದೆಗೆ ವರ್ಗಾವಣೆ ನೇಮಕಾತಿ ಮುಖಾಂತರ ಕಾಯಂ ಶಿಕ್ಷಕರು ಸ್ಥಳ ನಿಯುಕ್ತಿಗೊಂಡಲ್ಲಿ. ಸೊ ಅಂದ್ರೆ ಪರ್ಮನೆಂಟ್ ಯಾರು ಟೀಚರ್ಸ್ ಬಂದರೆ ಏನಾಗ್ತಾರೆ ಇವರು, ಇವ್ರನ್ನ ತೆರವು ಮಾಡ್ಬೇಕಂತ ಹೇಳ್ತಾ ಇದ್ದಾರೆ ಇಲ್ಲಿ. ನೆಕ್ಸ್ಟ್ ಅದೇ ರೀತಿ ಏಳನೇ ಪಾಯಿಂಟ್ ನೋಡಿಲಿ, ಅತಿ ಹೆಚ್ಚು ಮಕ್ಕಳಿರುವ ಹಾಗೂ ಹೆಚ್ಚಿನ ಸಂಖ್ಯೆಯ ಶಿಕ್ಷಕರ ಹುದ್ದೆಗಳು ಖಾಲಿ ಇರುವ ಪ್ರೌಢಶಾಲೆಗಳಿಗೆ ಮೊದಲು ಆದ್ಯತೆ ಕೊಡಬೇಕು ಅಂತ ಹೇಳ್ತಿದ್ದಾರೆ. ಎಲ್ಲಿ ಹೆಚ್ಚು ಮಕ್ಕಳು ಇರ್ತಾರೆ, ಕಡಿಮೆ ಶಿಕ್ಷಕರು ಎಲ್ಲಿ ಇರ್ತಾರೆ, ಅಲ್ಲಿ ಮೊದಲು ಆದ್ಯತೆ ಕೊಡ್ತಾರೆ ಇಲ್ಲಿ. ಅತಿಥಿ ಶಿಕ್ಷಕರನ್ನ ಆಯಾ ಹುದ್ದೆಗೆ ವೃಂದ ಮತ್ತು ನೇಮಕಾತಿ ನಿಯಮಗಳಲ್ಲಿ ನಿಗದಿಪಡಿಸಿದ ಕನಿಷ್ಠ ವಿದ್ಯಾರ್ಹತೆ ಹೊಂದಿರಬೇಕು. ಸೊ ಅಂದ್ರೆ ಪ್ರೈಮರಿಗೆ ಹೋಗ್ಬೇಕಂದ್ರೆ ನಾವು ಡಿ.ಎಡ್ ಆಗಿರಲೇಬೇಕು, ಹೈಸ್ಕೂಲ್ಗೆ ಹೋಗ್ಬೇಕಂದ್ರೆ ನಾವು ಬಿ.ಎಡ್ ಕಂಪಲ್ಸರಿ ಆಗಿರಲೇಬೇಕು. ಈ ಥರ ಏನು ಮಾಡಿದ್ದಾರೆ, ನಿಯಮವನ್ನು ಜಾರಿಗೆ ಮಾಡಿದ್ದಾರೆ. ಸೊ ಕನಿಷ್ಠ ಈ ಥರ ನೇಮಕಾತಿ ಇರಬೇಕು. ಸೊ ವಿದ್ಯಾರ್ಹತೆಯನ್ನು ಹೊಂದಿರಬೇಕು ಕನಿಷ್ಠ. ಅದ್ರ ಜೊತೆಗೆ ನೋಡ್ರಿ ಇಲ್ಲಿ ಅರ್ಜಿ ಸ್ವೀಕಾರ ಆದ ನಂತರ ಏನು ಮಾಡ್ತಾರೆ, ಹೆಚ್ಚು ಮೆರಿಟ್ ಯಾರು ಹೊಂದಿರ್ತಾರಲ್ಲ ಅವ್ರಿಗೆ ಏನು ಮಾಡ್ತಾರೆ ಇಲ್ಲಿ ಮೊದಲು ಆದ್ಯತೆ ಕೊಡ್ತಾ ಬರ್ತಾರೆ. ಸೊ ಅವರೇ ಕ್ಲಿಯರಾಗಿ ಹೇಳಿದ್ದಾರೆ ಇಲ್ಲಿ, ಹೆಚ್ಚು ಮೆರಿಟ್ ಯಾರು ಹೊಂದಿರ್ತಾರಲ್ಲ ಅವರಿಗೆ ಮೊದಲು ಆದ್ಯತೆ ಕೊಡ್ತಾರೆ ಇಲ್ಲಿ. ನೆಕ್ಸ್ಟ್, ಅತಿಥಿ ಶಿಕ್ಷಕರ ಹಾಜರಾತಿ ವಹಿಯನ್ನು ಪ್ರತ್ಯೇಕವಾಗಿ ನಿರ್ವಹಿಸಬೇಕು. ಸೊ ಯಾರೆಲ್ಲ ಅತಿಥಿ ಶಿಕ್ಷಕರಾಗಿ ಹೋಗ್ತಿರಲ್ಲ ಹೊಸದಾಗಿ, ನಿಮ್ಗೆ ಗೊತ್ತಿರಲಿ, ನಿಮ್ಮ ಸಹಿ ಬುಕ್ ಏನು ಮಾಡ್ತಾರೆ ಸಪ್ರೇಟಾಗಿ ಹಾಜರಿ ಬುಕ್ಕನ್ನು ಕೂಡ ಮಾಡಿರ್ತಾರೆ. ನೀವು ಕೂಡ ರೆಗ್ಯುಲರಾಗಿ ಹೋಗ್ಬೇಕಾಗುತ್ತೆ ಸರಿಯಾಗಿ. ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕರ ಅತಿಥಿ ಗೌರವಧನ, ಅತಿಥಿ ಶಿಕ್ಷಕರ ಗೌರವಧನ ಎಷ್ಟು ಮಾಡಿದ್ರಲ್ಲಿ 12,500 ಏನು ಮಾಡಿದ್ರೆ ಆಲ್ರೆಡಿ ಘೋಷಣೆ ಮಾಡಿ ಪ್ರಕಟ ಮಾಡಿದ್ದಾರೆ. ಇದೇ ಫೈನಲ್ ಆಗಿರ್ತೈತೆ 12,500 ನಿಮಗೆ. ಸೊ ಇಲ್ಲಿ ಸ್ಯಾಲ್ರಿ ಕೊಡ್ತಕ್ಕಂಥದ್ದು ಯಾವಾಗಿಂದ ಕೊಡ್ತಾರೆ ಅಂದ್ರೆ ಜೂನ್, ಯಾವಾಗ ನೀವು ಡೇಟ್ ಇದಕ್ಕೆ ಜಾಯ್ನ್ ಆಗ್ತಿರಲ್ಲ ಅವಾಗಿಂದ ನಿಮಗೆ ಕೊಡ್ತಾ ಬರ್ತಾರೆ. ಈ ರೀತಿಯಾಗಿ ಏನು ಮಾಡಿದ್ದಾರೆ, ಸೊ ಒಟ್ಟು 11,000 ಅವಕಾಶ ಕೊಟ್ಟರು ಕೂಡ ನಿಮಗೆ ಇಲ್ಲಿ ಸೊ ಈಗ ಸದ್ಯಕ್ಕೆ ತುಂಬತಕ್ಕಂಥ ಹುದ್ದೆಗಳ ಸಂಖ್ಯೆ ಗೊತ್ತಿರಲಿ, 9,499 ಹುದ್ದೆಗಳು ಮಾತ್ರ ಇಲ್ಲಿ ನೇಮಕ ಮಾಡ್ತಾ ಬರ್ತಿದ್ದಾರೆ ಇಲ್ಲಿ. ಸೊ ಇಟ್ಟು ಏನಾಗಿತ್ತು, ಇದು ಒಟ್ಟು ಷರತ್ತುಗಳಾಗಿದ್ದವು. ಸೊ ಅದೇ ರೀತಿಯಾಗಿ ನೀವು ಡಿಸ್ಕ್ರಿಪ್ಷನಲ್ಲಿ ನಮ್ಮ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೀವಿ, ಅದರಲ್ಲಿ ಈ PDF ಅನ್ನು ಪಡೆದು ಓದ್ತಾ ಬರ್ಬೋದು. ನೀವು ಇಲ್ಲಿ ನೋಡ್ತಾ ಬರ್ಬೋದು ನೀವು ಎಲ್ಲಿ ಎಷ್ಟು ಸೀಟ್ ಖಾಲಿ ಇವೆ ಅಂತ ಒಂದೊಂದಾಗಿ ನೋಡೋದಾದರೆ, ಸೊ ಈ ಕಡೆ ಇರ್ತಕ್ಕಂಥದ್ದು ಡಿಸ್ಟಿಕ್, ಸೊ ಅದ್ರ ಜೊತೆಗೆ ಬ್ಲಾಕ್, ಸೊ ಇವೆಲ್ಲ ವೇಕೆನ್ಸಿಗಳು ಎಷ್ಟು ಖಾಲಿ ಇವೆ ಅಂತೇಳಿ. ಸೊ ಮೊದಲನೇದಾಗಿ ಬಾಗಲಕೋಟೆ ಡಿಸ್ಟಿಕ್ ನೋಡೋದಾದರೆ 291 ಸೀಟ್ಗಳು ಏನಾಗಿವೆ ಇಲ್ಲಿ ಖಾಲಿ ಇವೆ. ಸೊ ಅದೇ ರೀತಿ ಬಳ್ಳಾರಿಯಲ್ಲಿ ಸೊ 431 ಸೀಟ್ಗಳು ಖಾಲಿವೆ. ಸೊ ಅದ್ರ ಜೊತೆಗೆ ಬೆಳಗಾವಿಯಲ್ಲಿ 277 ಸೀಟ್ಗಳು ಖಾಲಿವೆ. ಸೊ ಅದೇ ರೀತಿ ಬೆಳಗಾವಿ, ಚಿಕ್ಕೋಡಿ ಇಲ್ಲೆಲ್ಲ ಏನಾಗಿದೆ, ಸೊ 502 ಸೀಟುಗಳು ಖಾಲಿವೆ. ಸೊ ಬೆಂಗಳೂರು ರೂರಲಲ್ಲಿ 170, ಈ ರೀತಿ ಒಟ್ಟು ಇವೇನಾಗಿವೆ ಖಾಲಿ ಇರ್ತಕ್ಕಂಥ ಸೀಟುಗಳ ಸಂಖ್ಯೆ ನೀವು ಒಂದೊಂದಾಗಿ ಸೊ ಸ್ಕ್ರೋಲ್ ಮಾಡ್ತಾ ನೋಡ್ತಾ ಬರ್ಬೋದು ನೀವು ಇಲ್ಲಿ. ಬೆಂಗಳೂರು ಸೌತ್ ಆಗಿರ್ಬೋದು, ಸೊ ಚಾಮರಾಜನಗರ ಆಗಿರ್ಬೋದು, ಈ ರೀತಿ ಸಂಪೂರ್ಣವಾಗಿ ಎಲ್ಲ ಶಾಲೆಗಳು ಎಷ್ಟೆಷ್ಟು ಸೀಟ್ ಖಾಲಿವೆ ಅಂತೇಳಿ ಡೀಟೇಲಾಗಿ ಕೊಡ್ತಾ ಬಂದಿದ್ದಾರೆ. ಸೊ ನೀವು ಅದನ್ನು ಮುಖ್ಯ ಶಾಲೆಗಳಿಗೆ, ನೀವು ಶಾಲೆಗಳಿಗೆ ಹೋಗ್ಬಿಟ್ಟು ಮುಖ್ಯ ಶಿಕ್ಷಕರಿಗೆ ಭೇಟಿ ಆದರೆ ಇದು ವಿವರವನ್ನು ಕೂಡ ನಿಮಗೆ ಕೊಡ್ತಾ ಬರ್ತಾರೆ ಅವರು. ಒಟ್ಟು ಹುದ್ದೆಗಳ ಸಂಖ್ಯೆ ಇಲ್ಲಿ ನೋಡ್ಬೋದು ನೀವು, ಟೋಟಲಾಗಿ ಕೊಟ್ಟಿದ್ದಾರೆ ಇಲ್ಲಿ.
ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಒಟ್ಟು 9499 ಹುದ್ದೆಗಳು ಒಟ್ಟು ಖಾಲಿ ಇರ್ತಕ್ಕಂಥ ಹುದ್ದೆಗಳಾಗಿರ್ತವೆ. ಪ್ರೌಢಶಾಲೆ ಅತಿಥಿ ಶಿಕ್ಷಕರಿಗೆ ಸಂಬಂಧಿಸಿದ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಯ್ತು ಅಂತ ಭಾವಿಸ್ಕೊಳ್ತೀನಿ. ಯಾರೆಲ್ಲ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.